ಸ್ನೇಹಿತರೆ ನಮಸ್ಕಾರ, ನನ್ನ ಯುಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈಗ ನೀವು ನೋಡ್ತಾ ಇರ್ತಕ್ಕಂಥ ಗಿಡ ಬಾದಾಮಿ ಗಿಡ. ಈ ಮಾವಿನ ಗಿಡ ತುಂಬ ಹಳೇದು ಸ್ನೇಹಿತರೆ, ಏನು ಒಂದು 40 ವರ್ಷ ಆಗಿರ್ಬೋದು ಈ ಮಾವಿನ ಗಿಡಕ್ಕೆ. ಈ ಸಲ ಸ್ವಲ್ಪ ಕಮ್ಮಿ ಇದೆ ಬೆಳೆ. ಮುಂಚೆ ತುಂಬ ಹೋದ ಸಲ ಎಲ್ಲ ಸಖತ್ತು ಜಾಸ್ತಿ ಇತ್ತು, ಈ ಸಲ ಕಮ್ಮಿ ಇದೆ. ಮತ್ತು ಕಾಯಿ ಸೈಜೂ ಈ ಸಲ ಕಮ್ಮಿ ಇದೆ ಸ್ನೇಹಿತರೆ. ನಾವು ಏನೂ ಖರ್ಚೇ ಮಾಡದೆ, ಅದಕ್ಕೋಸ್ಕರ ಏನು ಯಥೇಚ್ಛವಾಗಿ ಏನು ರಿಸ್ಕ್ ತಗೊಳ್ಳದೆ ಖರ್ಚು ಮಾಡದೆ ನಮಗೇನಾದರೂ ಹಣ್ಣು ಬಿಡುತ್ತೆ ಅಂದರೆ ನೋಡಿ, ಇದು ಮಾವಿನ ಗಿಡ. ನೋಡಿ, ಇದು ಏನು ಗೊಬ್ಬರನೂ ಹಾಕಿಲ್ಲ, ನೀರು ಹಾಕಿಲ್ಲ. ನೋಡಿ, ಇದರಲ್ಲಿ ತುಂಬ ಒಂದು ಮನೆಗೆ ಎಷ್ಟು ಬೇಕಾಗುತ್ತೋ ಮನೆಗಿಂತ ಮನೆಗೆ ಹೆಚ್ಚಾಗುತ್ತೆ, ಅಷ್ಟೊಂದು ಬಿಟ್ಟಿದೆ ಮಾವಿನ ಗಿಡ, ಮಾವಿನಕಾಯಿ. ಇದು ಈ ಮಾವು ಹಣ್ಣುಗಳಲ್ಲೇ ರಾಜ, ಹಣ್ಣಿನ ರಾಜ ಅಂತ ಕರೀತಾರೆ ಇದನ್ನು. ಇದರಲ್ಲಿ ತುಂಬ ವೆರೈಟಿ ಇದೆ ಸ್ನೇಹಿತರೆ. ರಸ್ಪುರಿ, ಬಾದಾಮಿ, ತೋತಾಪುರಿ, ನೀಲಮ್ಮು, ಮಲ್ಲಿಕಾ, ದಸೇರಿ, ಇಮಾಮ್ ಪಾಸ್, ಈ ಥರ ತುಂಬ ವೆರೈಟಿಗಳಿದ್ದಾವೆ. ಇನ್ನೂ ತುಂಬ ತುಂಬ ವೆರೈಟಿಗಳಿದ್ದಾವೆ. ಇವಾಗ ಏನಾಗಿದೆ ಅಂದರೆ ಸ್ನೇಹಿತರೆ, ಒಂದು ಮೊನ್ನೆ ಯಾವುದೋ ಒಂದು ಪೇಪರಲ್ಲಿ ನೋಡಿದೆ, 1 ಲಕ್ಷ ರೂಪಾಯಿ 1 kg ಹಣ್ಣು ಅಂತ ಅದನ್ನು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದರು. ಆ ಪೇಪರಲ್ಲಿ ಬಂದಿತ್ತು. ಅದನ್ನು ಮೋಸ್ಟ್ಲಿ ನಮ್ಮ ಕಡೆಗೆ ಯಾರು ಬೆಳ್ತಿದ್ದಾರೋ ಗೊತ್ತಿಲ್ಲ, ಯಾರೋ ನಮ್ಮ ಕರ್ನಾಟಕದಲ್ಲೇ ಬೆಳೆದವ್ರೆ ಅಂತ ಕೇಳ್ಪಟ್ಟೆ. ಈ ನಮ್ಮ ಈ bugudanahalli ಸುತ್ತು ಅಗಲಗುಂಟೆ, ಬಳ್ಳಾಪುರ ಈ ಕಡೆ ಎಲ್ಲ ಏನಾಗಿದೆ ಅಂದರೆ ಸ್ನೇಹಿತರೆ, ಮಾವೆಲ್ಲ ತೆಗೆದುಬಿಟ್ಟು ಅಡಿಕೆ ಕಟ್ತಾ ಇದ್ದಾರೆ ಎಲ್ಲನ. ಸುಮಾರು ಜನ ಕಟ್ಬಿಟ್ಟಿದ್ದಾರೆ ಅಲ್ಲೇ. ನಾವು ಮುಂಚೆ ಈಗ ಒಂದು 25 ವರ್ಷದ ಹಿಂದೆ ನೋಡಿದರೆ ಎಲ್ಲಿ ನೋಡಿದ್ರು ಸ್ವಲ್ಪ ಮಾವಿನ ತೋಟಗಳೇ ಜಾಸ್ತಿ ಕಾಣ್ತಾ ಇದ್ದವು. ಆದರೆ ಇತ್ತೀಚೆಗೆ ತುಂಬ ಜನ ಮರ ಎಲ್ಲ ತೆಗೆದುಬಿಟ್ಟು ಬರೀ ಅಡಿಕೆ ಗಿಡ ಅಂತ ಕಟ್ಟಿದ್ದಾರೆ. ಮಾವು ಈ ವರ್ಷ ರೇಟ್ ಕಮ್ಮಿ ಇರ್ಬೋದು ಅಷ್ಟೇ, ಹೋದ ವರ್ಷ ಎಲ್ಲ ಚೆನ್ನಾಗಿತ್ತು ರೇಟು. ಮತ್ತು ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗುತ್ತೆ ಸ್ನೇಹಿತರೆ ಮಾವಿನ ಹಣ್ಣಿನ ರೇಟು. ಏಕೆಂದರೆ ಬೆಳೆಯೋರು ಸ್ವಲ್ಪ ಕಮ್ಮಿ ಆಗಿದ್ದಾರೆ. ಹೊಸ ಹೊಸಬ್ರದ್ದು ಬೆಳೀತಾ ಇರ್ಬೋದು ಇವಾಗ ಬೇರೆ ಬೇರೆ ವೆರೈಟಿಗಳು ಹಾಕಿ. ಬಟ್ ನಮ್ಮಲ್ಲಿ ನಮ್ಮ ತಾತಿರು ನಮ್ಮ ಅಪ್ತಿರ ಕಾಲದಲ್ಲಿ ಏನಿತ್ತು ಆ ತಳಿಗಳು ಸ್ವಲ್ಪ ಕಮ್ಮಿ ಆಗ್ತಾ ಇದ್ದಾವೆ. ಬಟ್ ಅವೆಲ್ಲ ಏನಂದರೆ ಈಗ ಬಾದಾಮಿ ಇದು ತುಂಬ ರುಚಿಯಾದ ಹಣ್ಣು.
ಸಖತ್ ರುಚಿ ಇರುತ್ತೆ ಸ್ನೇಹಿತರೆ. ಸ್ವಲ್ಪ ಇವಕ್ಕೆ ಊಜಿ ಇವೆಲ್ಲ ಮಾಮೂಲಿ, ಊಜಿ ಹೊಡೆಯೋದೆಲ್ಲ ಸ್ವಲ್ಪ ಮಾಮೂಲಿನೇ ಆಗೋಗ್ಬಿಟ್ಟಿದೆ ಇತ್ತೀಚೆಗೆ. ಇತ್ತೀಚೆಗೆಲ್ಲ ಅವಾಗಿಂದಲೂ ಕೂಡ ಇದು ಊಜಿ ಹೊಡೆಯೋದು ಮತ್ತು ಹಾವಿನ ಕಲ್ಲು ಬಿದ್ದರೆಲ್ಲ ಹಾಳಾಗೋದು ಇದೆಲ್ಲ ಸರ್ವೇ ಸಾಮಾನ್ಯ. ಹಾವಿನ ಕಲ್ಲು ಬೀಳೋದು ಸರ್ವೇ ಇದು ಪ್ರಕೃತಿ ದತ್ತವಾಗಿ, ಅದು ನಮ್ಮ ಕೈಲಿಲ್ಲ, ಪ್ರಕೃತಿ ಏನೂ ಮಾಡೋಕ್ಕಾಗಲ್ಲ ಅದು. ಮತ್ತು ಇದನ್ನು ತೆಂಗಲ್ಲೂ ಕೂಡ ಬೆಳಿಬೋದು ಸ್ನೇಹಿತರೆ. ಅಂತರ್ ಬೆಳೆಯಾಗಿ ಅಥವಾ ಮಿಶ್ರ ಬೆಳೆಯಾಗಿ 4 ತೆಂಗಿನ ಮಧ್ಯೆ ಒಂದು ಮಾವನ್ನ ಹಾಕ್ಕೋಬೋದು. ಮನೆಗಾದರೂ ಒಂದೊಂದು ಹಾಕ್ಕೋಬೇಕು ಸ್ನೇಹಿತರೆ. ಯಾಕೆಂದರೆ ಈ ಸೀಸನ್ನಲ್ಲಿ ಹಳಸು, ಮಾವು ಎಲ್ಲ ಹಣ್ಣುಗಳು ಕೂಡ ಮನುಷ್ಯಂಗೆ ಬೇಕೇ ಬೇಕು. ಹಲಸು, ಮಾವು, ಸಪೋಟ, ಬಾಳೆ ಈ ಥರದವೆಲ್ಲ ಬೇಕೇ ಬೇಕು. ನೋಡಿ, ಇವ್ರದ್ದು ಇದು ಮರ ಒಂದು 40 ವರ್ಷದ ಮರ ಸ್ನೇಹಿತರೆ. ನೋಡಿ ಎಷ್ಟು ಅಗಲ ಹರಡ್ಕೊಂಡಿದೆ ಅಂದರೆ ಹೆಚ್ಚು ಕಮ್ಮಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಕುಂಟೆ ಜಾಗನೇ ಅಕ್ವೈರ್ ಮಾಡ್ಕೊಂಡಿದೆ ಇದು. ಇದು ವಿಡಿಯೋದಲ್ಲಿ ಕಾಣ್ತಾ ಇಲ್ಲ, ಬಟ್ ಎದುರಿಗೆ ನೋಡಿದರೆ ತುಂಬ ದೊಡ್ಡ ಮರ ಇದು. ಇದಕ್ಕಿಂತ ದೊಡ್ಡ ಮರಗಳಿದ್ದಾವೆ, ಬಟ್ ನಮ್ಮ ಪ್ರಾಂತ್ಯದಲ್ಲಿ ನಮ್ಮ ತೋಟದ ಹತ್ರ ಇದೊಂದು ದೊಡ್ಡ ಮರ. ನಮ್ಮ ಸ್ನೇಹಿತರದ್ದು ಇದು ಮರ.